ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಂಜಿ ಮಸಾಲ ಫ್ರೈ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರುವ ಬನ್ನಿ. ನಾನು ನೋಡಿ 3 ಮಾಂಜಿ ತೊಗೊಂಡಿದ್ದೀನಿ, ಕಪ್ಪು ಮಾಂಜಿ. ಇದನ್ನು ತೊಳೆದು ನೋಡಿ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ, ಕ್ಲೀನಾಗಿ ತೊಳೆದು. ಇದನ್ನೀಗ ನಮಗೆ ಕಚ್ಚಿ ಕಚ್ಚಾಕಿ ನೋಡಿ ಕಟ್ ಕಟ್ ಮಾಡುವ. ಇದು ತುಂಬ ಹತ್ತಿರ ಹತ್ತಿರ ಕಟ್ ಮಾಡೋದು ಬೇಡ, ಯಾಕೆ ಹೇಳಿದರೆ ಇದು ಚೇಂಜ್ ನಾವು ತಿರುಗಿಸಿ ಹಾಕುವಾಗ ಅದೆಲ್ಲ ಕಟ್ಟಾಗ್ತದೆ. ಯಾಕೆಂದರೆ ತುಂಬ ಹಗುರದಲ್ಲಿ ಸ್ವಲ್ಪ ದೂರ ದೂರವೇ ಕಟ್ ಮಾಡಿಕೊಳ್ಳುವ. ನಾನು 3 ಮಾಂಜಿ ಸಹ ಕಟ್ ಮಾಡಿಕೊಂಡು ಅದು ನೋಡಿ ಈ ಥರ ಮಾಡಿಟ್ಕೊಳ್ತೇನೆ. ನೋಡಿ ಹೀಗೆ ಮಸಾಲ ಫ್ರೈ ನಾವು ಯಾವ ಮೀನಲ್ಲಿ ಸಹ ಮಾಡ್ಬೋದು, ಆದರೆ ಬಂಗಡೆ ಮೀನಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದಾಗಿ ಟೇಸ್ಟಾಗಿ ಸಿಗ್ತದೆ ಅಂತಲೇ ಹೇಳ್ಬೋದು. ನೋಡಿ ನಾನು 3 ಮೀನು ಸಹ ಹೀಗೆ ಕಟ್ ಮಾಡಿಕೊಂಡು ಮಾರ್ಕ್ ಮಾಡಿ ಇಟ್ಕೊಳ್ತೇನೆ. ನೋಡಿ ಹೀಗೆ ಮಾಡ್ಕೊಳ್ಳುವ. ಹೀಗೆ ಮಾಡ್ಕೊಂಡ ನಂತರ ನಾವು ಇದಕ್ಕೊಂದು ಮಸಾಲೆ ಹಾಕ್ಕೊಳ್ಳುವ. ಇದಕ್ಕೊಂದು ಮಸಾಲೆ ಮಾಡಿಟ್ಕೊಳ್ಳುವ ಫಸ್ಟು. ನೋಡಿ ಇದಕ್ಕೆ ನಾನೊಂದು ದೊಡ್ಡ ಲಿಂಬೆ ತೊಗೊಂಡಿದ್ದೀನಿ. ಆ ಲಿಂಬೆಯನ್ನು ಹೀಗೆ ಹಿಂಡಿಕೊಂಡು ಅದರ ಬೀಜದಿಂದ ರಸ ಬೇರೆ ಮಾಡಿಕೊಳ್ಳುವ. ಸಾಧಾರಣ ಒಂದು 2ರಿಂದ 3 ಸ್ಪೂನು ನನಗೆ ರಸ ಸಿಕ್ಕಿದೆ. ಇದನ್ನು ಬೀಜ ಎಲ್ಲ ಮೇಲೆ ಮಾಡಿ ಅದಕ್ಕೆ ಉಪ್ಪು ಮತ್ತು ಅರಿಶಿಣ ಲಿಂಬೆ ರಸ ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇದು ಮೀನಿಗೆ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಇಡಬೇಕು. ಆಗ ಇದು ಉಪ್ಪು ಹುಳಿ ಎಲ್ಲ ಒಳ್ಳೆ ಮಾಡಿ ಹಿಡಿತದೆ ಮೀನಿಗೆ. ನೋಡಿ ಹೀಗೆ ಹಾಕಿ 5 ನಿಮಿಷ ಅದನ್ನು ಒಳ್ಳೆ ಮಿಕ್ಸ್ ಮಾಡಿ ಇಟ್ಟರೆ ಆಯಿತು. ನೋಡಿ ಹೀಗೆ ನಮಗೆ ಮಸಾಲೆ ಫ್ರೈ ತಿನ್ನುವಾಗ ಒಳ್ಳೆ ಉಪ್ಪು ಹುಳಿ ಎಲ್ಲ ಹಿಡಿದಾಗ ಟೇಸ್ಟಿಯಾಗಿ ಸಿಗ್ತದೆ, ಇಲ್ಲ ಚಪ್ಪೆ ಚಪ್ಪೆ ಆಗ್ತದೆ. ನೋಡಿ ಹೀಗೆ ಮಾಡಿ ಒಂದು 5ರಿಂದ 10 ನಿಮಿಷ ನಮಗೆ ಮಸಾಲೆ ರೆಡಿ ಮಾಡಿ ಇಟ್ಕೊಳ್ಳೋ ತನಕ ಇದರಲ್ಲಿ ಮೊದಲಿಗೆ ಹಾಕಿ ಹಚ್ಚಿಟ್ಬಿಡಿ. ಹೀಗೆ ಇದನ್ನು ಹಚ್ಚಿ ಮುಚ್ಚಿಡುವ ಒಂದು ಸ್ವಲ್ಪ. ಈಗ ನೋಡಿ ಇದಕ್ಕೆ ನನಗೆ ಎಷ್ಟು ಮೆಣಸು ಬೇಕೋ ಅಷ್ಟು ಮೆಣಸು ಬಿಸಿ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೇನೆ. ಒಂದು ಸಲ ತೊಳೆದು ಮತ್ತು ಬಿಸಿ ನೀರಲ್ಲಿ ಹಾಕಿಡಿ. ಇದಕ್ಕೆ ಸ್ವಲ್ಪ ಹುಳಿ ಸಹ ಹಾಕಿಟ್ಟಿದ್ದೇನೆ. ಯಾಕೆ ಹೇಳಿದ್ರೆ ಇದರ ಹುಳಿಯಲ್ಲಿ ಬೀಜ ಇತ್ತು, ಹಾಗಾಗಿ ನಾವು ಈಗ ತೆಗೆದಿಟ್ಟರೆ ಬೀಜ ನಮಗೆ ಸಪ್ರೇಟಾಗಿ ಸಿಗುತ್ತೆ, ಮತ್ತು ಕಡಿವಾಗ ಸಿಗೋದಿಲ್ಲ. ಈಗ ನೋಡಿ ಬೀಜ ತೆಗೆದಿಟ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳುವ. ಅದು ಜಾಸ್ತಿ ನೀರು ಹಾಕ್ಬಿಡಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದು ನೀರು ವೇಸ್ಟ್ ಮಾಡಲಿಕ್ಕಿಲ್ಲ. ಇದು ಮಿಕ್ಸಿಗೆ ಹಾಕಿ ಆ ನೀರನ್ನು ಸಹ ಹುಳಿಯನ್ನು ಹಾಕಿ ಕಡಿಯುವ. ಅದಕ್ಕೆ ಇದು ಕಡಿಲಿಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕಿ ಸಣ್ಣ ಕಡ್ದ್ಕೊಂಡು ಬರುವ. ನೋಡಿ ಸಣ್ಣ ಕಡ್ದಿದ್ದೀನಿ, ಈ ಥರ ಕಡ್ಕೊಂಡು ಬರುವ. ಹೀಗೆ ಇದನ್ನು ಕಡ್ದ ನಂತರ ಇದನ್ನು ನಾವೀಗ ಲಿಂಬೆ ಎಲ್ಲ ಉಪ್ಪು ಹಾಕಿ ಮಿಕ್ಸ್ ಮಾಡಿಟ್ಟ ಮೀನಿಗೆ ಸಹ ಹಾಕಿ ಮಿಕ್ಸ್ ಮಾಡಿಡುವ. ಒಳ್ಳೆ ಮಸಾಲೆ ಹಿಡಿಬೇಕು, ಅಷ್ಟು ಒಳ್ಳೆ ಮಸಾಲೆ ಹಾಕಿ ಇಡಬೇಕು ಇದನ್ನು.
ತುಂಬ ಟೇಸ್ಟ್ ಆಗಿರ್ತದೆ. ನೀವು ಒಂದ್ಸಲ ಮಾಡಿ ನೋಡಿ. ಇದು ಮಾಂಜಿ ಸಿಗಲಿಲ್ಲ ಅಂದರೆ ಬಂಗಡಿಗೆ ಸಹ ಮಾಡಿ, ಬಂಗಡಿಯಲ್ಲಿ ಸಹ ಒಳ್ಳೆಯದಾಗ್ತದೆ. ಇದು ಟೇಸ್ಟ್ ಆಗ್ತದೆ ಬಂಗಡಿಯಲ್ಲಿ. ಇದನ್ನು ಹೀಗೆ ಮಿಕ್ಸ್ ಮಾಡಿ ನಮಗೆ ಎಷ್ಟು ಹೊತ್ತು ಬೇಕೋ ಅಷ್ಟು ಹೊತ್ತು ಇಟ್ಕೊಂಡ್ರೆ ಆಯಿತು. ಫ್ರಿಜ್ಜಲ್ಲಿ ಇಡಬೇಕು ಮಾತ್ರ, ಏಕೆಂದರೆ ಅದು ನಮಗೆ ಖಾರ ಎಲ್ಲ ಉಪ್ಪೆಲ್ಲ ಇಳಿದು ಚೆಂದ ಆಗ್ತದೆ. ನೋಡಿ, ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ಳು ಪ್ಯಾನಲ್ಲಿ. ಅಗಲ ಬಾಯಿದು ಪಾತ್ರೆ ಇಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ ಬೆಳ್ಳುಳ್ಳಿ, ಯಾಕೆಂದರೆ ನಮ್ಮ ಮನೆಯಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಲೈಕ್ ಮಾಡೋದು ಕಮ್ಮಿ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ ನಾನು. ಬೆಳ್ಳುಳ್ಳಿ ಹಾಕಿದ ನಂತರ ಒಂದು ಚಿಕ್ಕ ನೀರುಳ್ಳಿಯನ್ನು, ಅದಕ್ಕೆ ಒಂದು ಕಾಯಿ ಮೆಣಸು ಹಾಕ್ಕೊಂಡಿದ್ದೀನಿ. ನಿಮಗೆ ಕಾಯಿ ಮೆಣಸು ಬೇಡದಿದ್ದರೆ ಕಾಯಿ ಮೆಣಸು ಸ್ಕಿಪ್ ಮಾಡಿ. ಅದನ್ನು ಗೋಲ್ಡನ್ ಕಲರ್ ಬರುವ ಹಾಗೆ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳುವ. ಫ್ರೈ ಮಾಡ್ಕೊಂಡು ನಾನು ಆಗ ಕಡ್ದ ಮಸಾಲೆ ಇತ್ತಲ್ಲ, ಅದನ್ನು ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಮಸಾಲೆ ಬೇಕು ಅಷ್ಟು ಮಾಡ್ಕೊಳ್ಳಿ. ನಾನು 3 ಮೀನಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಈಗ ಎಣ್ಣೆ ಎಲ್ಲ ನಾವು ಎಣ್ಣೆಯಲ್ಲಿ ಬರಬೇಕು. ಫ್ರೈ ನೀರಿನ ಅಂಶ ಎಲ್ಲ ಬಿಟ್ಟು ಹೋಗುವಾಗ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡು ಒಂದು ಅರ್ಧ ಲೋಟ ಬಿಸಿನೀರು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಯಾಕೆಂದರೆ ಉಪ್ಪು ನಾವು ಮೊದಲು ಹಾಕಿರ್ತೀವಿ, ಅದನ್ನು ನೋಡಿಕೊಂಡು ಚೆಂದ ಮಾಡಿ ಉಪ್ಪು ಹಾಕಿ. ಇದು ಎಣ್ಣೆ ಬಿಡುವವರೆಗೆ ಒಳ್ಳೆ ಮಾಡಿ ಮಸಾಲೆ ಫ್ರೈ ಮಾಡ್ಕೊಳ್ಬೇಕು. ಆ ನಂತರ ಇದನ್ನು ಮೀನನ್ನು ಅದಕ್ಕೆ ಹಾಕುವ. ಹಾಕಿ ಇದರ ಮೇಲೆ ನಾವು ಸ್ವಲ್ಪ ಮಸಾಲೆ ಬೇಕಿದ್ದರೆ ಹಾಕ್ಕೊಳ್ಳಿ. ತಿರುಗಿಸಿ ಹಾಕಿ ತಿರುಗಿಸಿ ಹಾಕಿ ಬೇಯಿಸ್ಬೇಕು ನಾವು. ಚೆಂದ ಮಾಡಿ ತಿರುಗಿಸಿ ಹಾಕಿ ತಿರುಗಿಸಿ ಹಾಕಿ ಬೇಯಿಸಿದ್ರೆ ಉಂಟಲ್ಲ, ಒಳ್ಳೆ ಸೂಪರಾಗಿದ್ದು ಮಸಾಲ ಫ್ರೈ ಬರ್ತದೆ, ಒಳ್ಳೆ ರುಚಿಯಾಗಿ ಪರಿಮಳ ಬರ್ತಾ ಇರ್ತದೆ. ನೀವು ಒಂದ್ಸಲ ಮಾಡಿ ನೋಡಿ ಹೇಗಾಗ್ತದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೀವು ಎಲ್ಲಿಂದ ನೋಡ್ತಿದ್ದೀರಾ, ಇಷ್ಟ ಆಯಿತಾ ನಿಮಗೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಆದರೆ ಒಂದು ವಿಷಯ ಅಂತ ಹೇಳಿದರೆ, ನಾನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮಸಾಲ ಫ್ರೈ ಒಂದ್ಸಲ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. Thank you for watching. ಎಲ್ಲರಿಗೂ ಧನ್ಯವಾದಗಳು.